Kautilya Media ಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸ್ನೇಹಿತರೆ. ಇಂದಿನ ದಿನ ಮತ್ತೊಮ್ಮೆ ಮಹಾಗಣಪತಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಅಂತೇಳಿಬಿಟ್ಟು ಒಂದೊಂದಾಗಿ ತೋರಿಸ್ತೀನಿ. ಪುಟ್ಟ ಮಕ್ಕಳು ಡ್ಯಾನ್ಸ್ ಮಾಡಿದ್ದಾರೆ, ಭರತನಾಟ್ಯ ಮಾಡಿದ್ದಾರೆ, ಅದನ್ನು ಕೊನೆಯದಾಗಿ ತೋರಿಸ್ತೀನಿ. ಇದು ಗುಮ್ಮನೂರು ಶ್ರೀ ವಿನಾಯಕ ಗೆಳೆಯರ ಬಳಗ ಅಂತೇಳ್ಬಿಟ್ಟು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸ್ನೇಹಿತರೆ. ಹಳ್ಳಿಯಲ್ಲಿ ನಿಜವಾಗ್ಲೂ ಕಲೆ ಮತ್ತು ದೇವರನ್ನ ಪೂಜಿಸೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಹಳ್ಳಿಯ ಜನ ಸಣ್ಣ ಪುಟ್ಟ ಮಕ್ಕಳುಗಳು ಎಲ್ಲ ಸೇರ್ಕೊಂಡು ಮಾಡ್ತಾರೆ. ನೋಡಿ, ನವಿಲ ಮೇಲೆ ಗಣಪತಿಯನ್ನ ಕೂರಿಸಿ ವಿಶೇಷವಾಗಿದೆ ಅಲಂಕಾರ ಮಾಡಿದ್ದಾರೆ. ತುಂಬ ಖುಷಿ ಅನ್ಸತ್ತೆ ಗಣಪತಿ ಹಬ್ಬ ಬಂದಾಗ ಎಲ್ಲ ವಿಜೃಂಭಣೆಯಿಂದ ಮಾಡ್ತಾರೆ. ನೋಡಿ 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 ಡ್ಯಾನ್ಸ್ ಮಾಡೋದು, ಆ ಇದನ್ನ ಪಟಾಕಿ ಇದು ಮಾಡೋದು ಎಲ್ಲದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಆ ಖುಷಿ, ಭಾವೋದ್ವೇಗ ಇವೆಲ್ಲ ನಾವು ನೋಡಲು ಸಿಗದೆ, ಡೊಳ್ಳು ಕುಣಿತ ಇವೆಲ್ಲ ನೋಡಲು ಸಿಗದೆ ನಮ್ಮ ಹಳ್ಳಿಗಳಲ್ಲಿ. ಹಳ್ಳಿಯಲ್ಲೇ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ ಎಲ್ಲದೂ ಇದೆ ಅಂತ ಹೇಳಿದರೆ ಈ ಗುಮ್ನೂರು ಅಷ್ಟೇ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಗುಮ್ನೂರಲ್ಲಿ ದೇವಸ್ಥಾನವೂ ಇದೆ, ಅದನ್ನು ನೀವು ಹೋಗಿದಾಗ ನೋಡಬೇಕು. ಇದು ದಾವಣಗೆರೆಯ ಸಮೀಪದಲ್ಲಿದೆ. ನೋಡಿ, ಸಣ್ಣ ಸಣ್ಣ ಮಕ್ಕಳುಗಳು ಎಷ್ಟು ಡೊಳ್ಳು ಕುಣಿತ ಹಾಗೆ ಡ್ಯಾನ್ಸನ್ನು ಮಾಡ್ತಾ ಇದ್ದಾರೆ. ಆ ಖುಷಿ ನೋಡಬೇಕು, ಅವರಲ್ಲಿ ಉತ್ಸಾಹ ನೋಡಬೇಕು. ಇದು ನಮಗೆ ಎಲ್ಲೂ ಸಿಗೋದಿಲ್ಲ. ನೋಡಿ, ಇದೆ ಗೆಳೆಯರ ಬಳಗ, ಚೆನ್ನಾಗಿದೆ, ಖುಷಿ ಅನ್ಸುತ್ತೆ. Very good, we really appreciate. Next ನಿಮಗೆ ನಾನು ತೋರಿಸ್ತಾ ಇರೋದು ದಾಗಿನಕಟ್ಟೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಗಣಹೋಮವನ್ನು ಆಯೋಜನೆ ಮಾಡಿದ್ದಾರೆ. ಗಣಪತಿಯನ್ನು ಕೂರಿಸಿ ಭಕ್ತಾದಿಗಳಿಗೆ ಪ್ರಸಾದ ಅನ್ನ ಸಂತರ್ಪಣಾ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಅಷ್ಟೇ ತುಂಬಾನೇ ಖುಷಿ ಅನ್ಸತ್ತೆ. ಯಾಕೆ ಅಂತ ಹೇಳಿದರೆ ಈ ವಿಜೃಂಭಣೆಯಿಂದ ಮಾಡ್ತಾ ಇದಾರಲ್ಲ ನಮ್ಮ ದೇವಸ್ಥಾನಗಳಲ್ಲಿ, ಅದು ತುಂಬಾನೇ ಖುಷಿ ಆಗತ್ತೆ. ನೋಡಿ, ಅವರು ಇದನ್ನ ತಬಲಾ ಇಟ್ಕೊಂಡು ಹೇಗೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿಜೃಂಭಣೆಯಿಂದ ಗಣಪತಿಯನ್ನ ಆಹ್ವಾನ ಮಾಡಿಕೊಂಡು ಗಣಹೋಮ ಮಾಡಿ ಹಾಗೇನೆ ವಿಸರ್ಜನೆ ಮಾಡೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ. ತುಂಬ ಖುಷಿ ಅನ್ಸುತ್ತೆ. ದಾಗಿನಕಟ್ಟೆದು ನಾನು ಹೋದ ವರ್ಷನೂ ನಾನು ನಿಮಗೆ ತೋರಿಸಿದ್ದೆ. ಸೊ ಈ ವರ್ಷನೂ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ದಾವಣಗೆರೆನೂ ಅಷ್ಟೇ ಈ ದಾಗಿನಕಟ್ಟೆ ಸಮೀಪದಲ್ಲೇ ಇದೆ. ಸೊ ಹಾಗಾಗಿ ತುಂಬ ಖುಷಿ ಅನ್ಸುತ್ತೆ. ವಿಜೃಂಭಣೆಯಿಂದ ಇಲ್ಲೂ ಅಷ್ಟೇ ಮಾಡ್ತಾರೆ. ದೇವರ ಕೃಪೆಗೆ ಇವರು ಭಕ್ತಾದಿಗಳೆಲ್ಲರೂ ಪಾತ್ರರಾಗಿದ್ದಾರೆ. ಹಾಗೇನೆ ಈ ನೋಡ್ತಾ ಇರೋ ವಿಡಿಯೋ ನೋಡ್ತಾ ಇರೋರು ದಾಗಿನಕಟ್ಟೆ ಮತ್ತು ಗುಮ್ನೂರಿನವರು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಶೇರ್ ಮಾಡಬೇಕು, ಹಾಗೆಯೇ ಒಳ್ಳೊಳ್ಳೆ ಕಾಮೆಂಟ್ ಹಾಕಬೇಕು ಅಂತ ಕೇಳ್ಕೊಳ್ತೀನಿ, ಲೈಕ್ಸ್ ಮಾಡಬೇಕು ಅಂತ ಕೇಳ್ತೀನಿ. ತುಂಬ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ನೋಡಿ, ದೇವರಿಗೆ ಮಂಗಳಾರತಿಯನ್ನು ಬೆಳಗ್ತಾ ಇದ್ದಾರೆ, ಆರತಿಯನ್ನು ಮಾಡ್ತಾ ಇದ್ದಾರೆ. ಖುಷಿ ಅನ್ಸುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಗಣಪತಿ ಹಬ್ಬ, ನವರಾತ್ರಿ ಇವೆಲ್ಲ ನಮಗೆ ಖುಷಿಯಾಗುವಂತಹ ದೇವರ ಒಂದು ಕೃಪೆಗೆ ಪಾತ್ರರಾಗುವಂತಹ ಇದು. ಗೋ ನೋಡಿ, ಅಲ್ಲಿ ಗೌರಿನೂ ಕೂರಿಸಿದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಮತ್ತೆ ಟ್ರ್ಯಾಕ್ಟ್ರಿ ಮೇಲೆ ಹತ್ಕೊಂಡು ಅದನ್ನ ಮೆರವಣಿಗೆ ಮಾಡಿಕೊಂಡು ಡೊಳ್ಳು ಕುಣಿತ, ವಾದ್ಯ, ಪೀಪಿ ಇವೆಲ್ಲ ಊದ್ತಾ ಇದು ಮಾಡ್ತಾ ಹೋಗ್ತಾ ಇದ್ದಾರೆ. ನೋಡಿ, ಹಳ್ಳಿಯ ಜನ, ದಾಗಿನಕಟ್ಟೆ ಹಳ್ಳಿಯ ಜನ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ನೋಡಿ. ಅವರಲ್ಲಿ ಇರುವ ಒಗ್ಗಟ್ಟಾಗಲಿ, ಆ ಸಂಸ್ಕಾರ ಆಗಲಿ, ನಮಗೆ ಎರಡು ಕಣ್ಣು ಸಾಲದು ನೋಡೋದಕ್ಕೇನೆ. ತುಂಬ ಚೆನ್ನಾಗಿದೆ. ಹಾಗೆಯೇ ರಂಗನಾಥ ಸ್ವಾಮಿ ದೇವಸ್ಥಾನನೂ ಇದೆ. ಇದು ಬೆಂಗಳೂರು, ಬೆಂಗಳೂರಿನ ನನ್ನ ಬ್ರದರ್ ಅಪಾರ್ಟ್ಮೆಂಟಲ್ಲಿ. ಸೊ ಇಬ್ಬರು ಇದ್ದಾರೆ ಇಲ್ಲಿ.
ಆದ್ಯ ಪ್ರಮೋದ್ ಮತ್ತು ಧನ್ಯ ಪ್ರಮೋದ್.
ಸೊ ನೋಡಿ, ಹೂವು ಹಣ್ಣುಗಳನ್ನು ತಗೊಂಬಂದು ಅಪಾರ್ಟ್ಮೆಂಟಲ್ಲಿ ವಿಜೃಂಭಣೆಯಿಂದ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ರಂಗೋಲಿಯನ್ನ ಹಾಕಿದ್ದಾರೆ ನೋಡಿ. ನಮ್ಮ ಪ್ರಮೋದ್ ಮಂಜುನಾಥ್ ಅವರು ಹಾಗೆ ಅವರ ಸ್ನೇಹಿತರು ಸೇರ್ಕೊಂಡು ಗಣಪತಿಯನ್ನ ಬರಮಾಡ್ಕೊಳ್ತಿದ್ದಾರೆ. ಹಾಗೆಯೇ ಡ್ಯಾನ್ಸ್ ಭರತನಾಟ್ಯ ಕಾರ್ಯಕ್ರಮವೂ ಇದೆ. ಇದನ್ನ ಕೊನೆಯದಾಗಿ ನಾನು ನಿಮಗೆ ತೋರಿಸ್ತೇನೆ. ಆ ಭರತನಾಟ್ಯದ ಕಾರ್ಯಕ್ರಮವನ್ನ ಪ್ರಮೋದ್ ಮಂಜುನಾಥ್ ಅವರ ಜೊತೆ ಅವರ ಸ್ನೇಹಿತರು ಇದ್ದಾರೆ. ಈ ಸಣ್ಣ ಸಣ್ಣ ಮಕ್ಕಳುಗಳು ನವ್ಯ ನಿತ್ಯಾಂಜಲಿ ಅಂತ ಹೇಳ್ಬಿಟ್ಟು ಭರತನಾಟ್ಯದ ಕಾರ್ಯಕ್ರಮ ಅದನ್ನ ಆಯೋಜನೆ ಮಾಡಿದವರು ನವ್ಯ ಪ್ರಮೋದ್ ಅವರು. ನೀವು ಕೊನೆಯದಾಗಿ ಇದನ್ನ ನೋಡ್ಬೋದು. ಈಗ ಕೊನ್ ನೆಕ್ಸ್ಟು ದಾವಣಗೆರೆದಿದು, ದಾವಣಗೆರೆಯ ಗಣಪತಿ. ನಾನು ಹೋದ ಸತಿನೂ ದಾವಣಗೆರೆ ಗಣಪತಿಯನ್ನು ತೋರಿಸಿದ್ದೆ, ಇಲ್ಲೂ ದಾವಣಗೆರೆ ಗಣಪತಿಯನ್ನ ಈ ಸತಿನೂ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಒಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದು ನಿಮಗೆ ರಾಮಾಯಣದ ಒಂದು ಥೀಮು. ಇಲ್ಲಿ ಭರತ್, ಇಲ್ಲಿ ನಿಮಗೆ ಲಕ್ಷ್ಮಣ
ರಾವಣನ ಮಗ ಮೇಘನಾದ.
ಆ ಬಿಲ್ಲಿನಿಂದ ಅವನಿಗೆ ವಿಷ ಇದಾಗಿರುತ್ತೆ. ಅದನ್ನ ಮಾರುತಿ ಅಂದ್ರೆ ನಮ್ಮ ಹನುಮಂತ ಹೋಗಿ ತರಬೇಕಲ್ಲ, ಯಾವುದನ್ನ ಸಂಜೀವಿನಿಯನ್ನ ತರಬೇಕಲ್ಲ, ಅದನ್ನ ತರುವಂಥ ಥೀಮು ಇದು. ದಾವಣಗೆರೆಯಲ್ಲಿ ರಾಮನ್ ಕೋ ಸರ್ಕಲ್ ಅಂತ ಹೇಳ್ಬಿಟ್ಟು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ಪ್ರತಿ ವರ್ಷನೂ ಮಾಡ್ತಾರೆ. ತುಂಬಾನೇ ಖುಷಿಯಿಂದ ವಿಜೃಂಭಣೆಯಿಂದ ನೋಡಿ ಫುಲ್ಲು ಇಡೀ ರೋಡಿಗೆನೆ ಲೈಟ್ಸ್ ಹಾಕಿದ್ದಾರೆ. ತುಂಬಾನೇ ಖುಷಿ ಆಗತ್ತೆ. ರಾಮನ್ ಕೋ ಸರ್ಕಲಲ್ಲಿ ಗಣಪತಿಯ ದೇವಸ್ಥಾನನೂ ಇದೆ. ನೀವು ಹೋದಾಗ ಅದನ್ನ ಮಿಸ್ ಮಾಡ್ದೇನೆ ಗಣಪತಿಯ ದೇವಸ್ಥಾನವನ್ನು ನೋಡಿ, ತುಂಬಾನೇ ಚೆನ್ನಾಗಿದೆ. ಇವರು ತುಂಬಾ ಖರ್ಚು ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇದು ಅಷ್ಟೇನೆ, ಎರಡು ಕಣ್ಣು ಸಾಲದು. ನಾವು ದಾವಣಗೆರೆಗೆ ಹೋದಾಗ ಮಿರ್ಚಿ ಮಂಡಕ್ಕಿ, ಮಸಾಲೆ ದೋಸೆ, ಬೆಣ್ಣೆ ಮಸಾಲೆ ದೋಸೆ ತಿನ್ನಕ್ಕೆ ಹೋಗ್ತೀವಿ. ಹಾಗೇನೆ ಈ ನಮ್ಮ ದಾವಣಗೆರೆಯಲ್ಲಿ ರಾಮನ್ಕೋ ಸರ್ಕಲ್ಲು ಗಣಪತಿಯನ್ನ ವಿಜೃಂಭಣೆಯಿಂದ ಇವರು ಪ್ರತಿ ವರ್ಷನೂ ಇಡ್ತಾ ಬರ್ತಾ ಇದ್ದಾರೆ. ಅದು ಒಂದೊಂದು ಥೀಮನ್ನು ಇಟ್ಕೊಂಡಿರ್ತಾರೆ, ಬಹಳ ಚೆನ್ನಾಗಿರುತ್ತೆ ನೋಡಿ. ಇದು ಮಂಟಪ ಮಾಡಿ, ಸುತ್ತಲೂ ಮಂಟಪ ಮಾಡಿ ಗಣಪತಿಯನ್ನ ಮಧ್ಯದಲ್ಲಿ ಕೂರ್ಸ್ ಕೂರ್ಸಿದ್ದಾರೆ. ತುಂಬಾನೇ ಖುಷಿ ಅನ್ಸುತ್ತೆ. ಇನ್ನೂ ಒಂದು ಹತ್ತು ದಿವಸ ಇರತ್ತೆ. ನೀವು ಹೋಗಿ ಈ ವಿಡಿಯೋ ನಾನು ನಾಳೆ ಪ್ರಸಾರ ಮಾಡ್ತಾ ಇದ್ದೀನಿ, ಬುಧವಾರ ಪ್ರಸಾರ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಹತ್ತು ದಿವಸ ಇರತ್ತೆ, ನೀವು ಹೋಗಿ ನೋಡ್ಬೋದು. ದಾವಣಗೆರೆಯ ಸಮೀಪದಲ್ಲಿ ಇರುವಂಥವರು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗ್ಬೋದು ಅಂತೇಳಿ ತಿಳ್ಕೊಂಡಿದ್ದೀನಿ, ಆಯ್ತಾ? ಸೊ ನೆಕ್ಸ್ಟು ನಿಮಗೆ ವಿನಾಯಕ ಸ್ನೇಹ ಬಳಗ ಅಂತ ಹೇಳ್ಬಿಟ್ಟು ದಾವಣಗೆರೆ ಶಾಮನೂರಲ್ಲಿ ಇರುವಂಥದ್ದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಬಹಳ ವಿಜೃಂಭಣೆಯಿಂದ ಗಣಪತಿಯನ್ನ ಕೂರಿಸಿದ್ದಾರೆ. ಬಹಳ ಮುದ್ದಾಗಿದೆ, ಮುದ್ದು ಮುದ್ದಾಗಿದೆ ನೋಡೋದಕ್ಕೆ ಈ ಗಣಪತಿಯನ್ನ. ಹಾಗೇನೆ ಇಲ್ಲಿ ಆನೆ ಮೇಲೆ ನಮ್ಮ ಅಯ್ಯಪ್ಪ ಸ್ವಾಮಿ ಕೂತಿದ್ದಾರೆ. ಸೊ ಭಾರಿ ಖುಷಿ ಅನ್ಸುತ್ತೆ ಇದನ್ನ ನೋಡೋದು.
ಇಲ್ಲಿ ನೋಡಿ, ಈಗ ಗಣಪತಿಯನ್ನ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ನವಿಲ ಟೈಪಲ್ಲಿ ಡ್ಯಾನ್ಸ್ ಕುಣಿತ ಅಂತಾರಲ್ಲ, ಅದನ್ನ ಇದನ್ನ ಮಾಡ್ತಾ ಇದ್ದಾರೆ. ಇದು ನೆಕ್ಸ್ಟ್ ನಿಮಗೆ ದಾವಣಗೆರೆ ಹಿಂದೂ ಯುವದಳ ಅಂತ ಹೇಳ್ಬಿಟ್ಟು ಡಿ ಸಿ ಎಂ ಟೌನ್ಶಿಪ್ ಅಲ್ಲಿ ಇರುವಂತದ್ದು. ಇದು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ, ಮುದ್ದಾಗಿದೆ ಗಣಪತಿ. ಬಹಳ ವಿಜೃಂಭಣೆಯಿಂದ ಲೈಟ್ಸ್ ಎಲ್ಲ ಹಾಕಿ ಬಹಳ ವಿಜೃಂಭಣೆಯಿಂದ ದೇವರನ್ನ ಬರಮಾಡಿಕೊಂಡು ಕೂರಿಸ್ಬಿಟ್ಟು ಮೆರವಣಿಗೆಯ ಮೂಲಕ ಅದನ್ನ ವಿಸರ್ಜನೆ ಮಾಡಿದ್ದಾರೆ. ಈಗ ಆಲ್ರೆಡಿ ತುಂಬಾನೇ ಖುಷಿ ಅನ್ಸತ್ತೆ. ಎಲ್ಲ ಲೈಟ್ಸ್ ಗಳನ್ನೆಲ್ಲ ಅರೇಂಜ್ ಮಾಡಿದ್ದಾರೆ. ಇದು ಅಷ್ಟೇನೆ ಬಹಳ ಮುದ್ ಮುದ್ದಾಗಿದೆ ಗಣಪತಿ ನೋಡೋದಕ್ಕೆ. ಎಲ್ಲಾ ಗಣಪತಿಯೂ ಮುದ್ದು ಮುದ್ದಾಗಿದೆ. ಯಾಕೆ ಅಂತ ಹೇಳಿದ್ರೆ ಗಣಪತಿಯನ್ನ ನೋಡದೆ ಒಂದು ಚಂದ ಅಂದ. ಗಣಪತಿಯನ್ನ ಯಾವ್ಯಾವ ರೀತಿ ನೀವು ಕಲ್ಪನೆ ಮಾಡ್ಕೊಂಡಿರ್ತೀರೋ ಆಯಾ ರೀತಿಯಲ್ಲಿ ಗಣಪತಿಯನ್ನ ನಾವು ಆ, ನೋಡ್ತೀವಿ, ಮಾಡ್ತೀವಿ. ಹೌದಾ ಸ್ನೇಹಿತರೆ? ಇದು ಮತ್ತೆ ಶ್ರೀ ಹಾಲು ಚೌಡೇಶ್ವರಿ ಗೆಳೆಯರ ಬಳಗ ಅಂತ ಹೇಳ್ಬಿಟ್ಟು ದಾವಣಗೆರೆಯಲ್ಲಿ ಇರುವಂತದ್ದು. ಇದು ಅಷ್ಟೇನೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಥೀಮನ್ನ, ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದು ಅಷ್ಟೇನೆ ತುಂಬಾ ಚೆನ್ನಾಗಿರೋದ್ರಿಂದ ನೀವು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಇದನ್ನು ವಿಸರ್ಜನೆ ಮಾಡ್ತಾರೆ, ಹೋಗಿ ನೋಡಬಹುದು. ಶಿವನ ರೂಪದಲ್ಲೇ ಗಣಪತಿ ಇದೆ. ಗಣಪತಿಯನ್ನ ನಾವು ಯಾವ್ಯಾವ ರೂಪದಲ್ಲಿ ಕಲ್ಪನೆ ಮಾಡ್ಕೊಳ್ತೀವೋ ಆಯಾ ರೂಪದಲ್ಲಿ ನಾವು ನೋಡ್ಬೋದು. ಮಾರ್ಪಳ್ಳಿ ಆರ್ ಮಂಜುನಾಥ್ ಅವರು ಹಾಗೆ ಮಂಜುಳಾ ಮಂಜುನಾಥ್ ಅವರು ಈ ಸಂದರ್ಭದಲ್ಲಿ ಇದ್ದರು. ಸೊ ಗಣಪತಿಯನ್ನ ನೋಡೋದಕ್ಕೆ ಅಂತೇಳಿ ಅವರು ದಾವಣಗೆರೆ ಬಂದಿದ್ದರು. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಶ್ರೀ ಕ್ಷೇತ್ರ ಮುಂಡ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದಂತೂ ಅದ್ಭುತದಲ್ಲಿ ಅದ್ಭುತ ಸ್ನೇಹಿತರೆ. ನಾನು ಹೋದ ಸತಿನೂ ಇದನ್ನ ನಾನು ನಿಮಗೆ ಪ್ರಸಾರ ಮಾಡಿದ್ದೆ, ಈ ಸತಿನೂ ತುಂಬಾನೇ ಪ್ರಸಾರ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಹುಲಿ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ ಸ್ನೇಹಿತರೆ, ಮೈ ನಿವರೆಳುತ್ತೆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಎಲ್ಲ ಜನಗಳು ಇಲ್ಲಿ ಜ- ಬ- ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಪೈಂಟಿಂಗು, ಬೇರೆ ಬೇರೆ ಇದು ಯಾ- ಆಟಗಳನ್ನೆಲ್ಲ ಏರ್ಪಡಿಸಿರ್ತಾರೆ. ಅದನ್ನ ನೋಡೋದೇ ಚಂದ ಅಂದ ಅಂತ ಹೇಳ್ಬಿಟ್ಟು ನೋಡಿ, ಡೊಳ್ಳು ಕುಣಿತ, ಹುಲಿ ವೇಷ ಹಾಕಿಕೊಂಡು ಡ್ಯಾನ್ಸ್ ಮಾಡುವಂಥದ್ದು ಮಂಗಳೂರಿನ ಸೈಡಲ್ಲಂತೂ ಇದೆಲ್ಲ ವಿಶೇಷನೇ. ನೀವು ಎಲ್ಲಿ ನೋಡಿದರಲ್ಲಿ ನಿಮಗೆ ಇವೆಲ್ಲ ಕಾಣಿಸ್ತಾ ಇರುತ್ತೆ. ಬಹಳ ಅದ್ಭುತವಾಗಿದೆ, ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಹೇಳ್ತಿದ್ದೀನಲ್ಲ, ಈಗ ನೀವು ನೋಡ್ತಿದ್ದೀರಲ್ಲ ವಿಡಿಯೋ, ನಿಮಗೇನೆ ಅಷ್ಟು ಎರಡು ಕಣ್ಣು ಸಾಲದು ಅಂತಾರಲ್ಲ, ಅಷ್ಟು ಅದ್ಭುತವಾಗಿದೆ. ಗಣಪತಿಯ ದರ್ಶನವನ್ನ ಪಡಿತಾ ಇದ್ದೀರ. ಆ ದೇವಿ ಕೃಪೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನನೂ ಇದೆ, ಆ ದೇವಿ ಕೃಪೆಗೂ ಪಾತ್ರರಾಗ್ತಿದ್ದಾರೆ. ಇದು ನಂದಿಕೂರು ಅಂತ ಹೇಳ್ಬಿಟ್ಟು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ಮಂಗಳೂರಿನ ಸಮೀಪದಲ್ಲೇ ಇದೆ. ಇದು ಅಷ್ಟೇನೆ ತುಂಬಾನೇ ಅದ್ಭುತವಾಗಿದೆ ಸ್ನೇಹಿತರೆ. ಈ ದೇವಸ್ಥಾನದ ಬಗ್ಗೆ ನಿಮಗೆ ಮಾರ್ಪಳ್ಳಿ ಮೀಡಿಯಾದಲ್ಲಿ ನಾವು ಪ್ರಸಾರ ಮಾಡಿದ್ದೀವಿ, ಅಲ್ಲಿ ನೀವು ನೋಡ್ಬೋದು. ಗಣಪತಿಯನ್ನ ಇಟ್ಟು ವಿಸರ್ಜನೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಆ, ಪೂಜಾರಿಗಳು ಅಂದ್ರೆ ಭಟ್ರುಗಳು ಇಲ್ಲಿ ವಿಸರ್ಜನೆಯನ್ನ ಮಾಡೋದನ್ನ ನೀವು ನೋಡ್ತಾ ಇದ್ದೀರಾ. ಎಷ್ಟು ಚಂದವಾಗಿ ಅದನ್ನ ವಿಸರ್ಜನೆ ಮಾಡ್ತಿದ್ದಾರೆ ಅಂದ್ರೆ, ಆ ವಿಸರ್ಜನೆ ಮಾಡೋದಕ್ಕೂ ಒಂದು ರೀತಿ ರಿವಾಜು ಅಂತ ಇರತ್ತೆ. ಅದೇ ರೀತಿಯಲ್ಲಿ ನಾವು ಗಣಪತಿಯನ್ನ ವಿಸರ್ಜನೆ ಮಾಡಬೇಕು. ಎಲ್ಲಿಂದನೂ ಎತ್ತ ಹಾಕೋದು ಅಥವಾ ಬಿಸಾಡೋದು ಆ ಥರ ಎಲ್ಲ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅದನ್ನ ತೇಲಿಸ್ಕೊಂಡು ಆ ಸ್ವಿಮ್ಮಿಂಗ್ ಮಾಡ್ತಾ ಆ ಭಟ್ರು ಎಷ್ಟು ಚೆನ್ನಾಗಿ ಅದನ್ನ ವಿಸರ್ಜನೆಯನ್ನ ಮಾಡಿದ್ದಾರೆ. ಈಗ ನಿಮಗೆ ನವ್ಯ ನಿತ್ಯಾಂಜಲಿ ಅವರಿಂದ ಭರತನಾಟ್ಯದ ಒಂದು ತುಣುಕನ್ನ ನಾನು ತೋರಿಸ್ತಿದ್ದೀನಿ. ಇದನ್ನ ಭರತನಾಟ್ಯ ಮಾಡಿದವರು ಕುಮಾರಿ ಆದ್ಯ ಪ್ರಮೋದ್ ಹಾಗೆ ಧನ್ಯ ಪ್ರಮೋದ್. ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ಸಿಗೋಣ ಅಂತೆ.
ಶ್ರೀ ಗಣೇಶ ಚರಣಂ, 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 ಶ್ರೀ ಗಣೇಶ ಚರಣಂ. ಗಜಾನನ ದೇವ ಮುನಿವರ್ ಪಣಿயும் ದಯಾಕರ ಶ್ರೀ ಗಣೇಶ ಚರಣಂ. ಗಜಾನನ ದೇವ ಮುನಿವರ್ ಪಣಿயும் ದಯಾಕರ ಶ್ರೀ ಗಣೇಶ ಚರಣಂ. ಚರಣಂ ಶರಣಂ ಶರಣಂ ಶರಣಂ. பாதம் நம்பும் ராமதாச வரதனே மோதக பிரியனே கௌரி சுதனே. பாதம் நம்பும் ராமதாச பரதனே மோதக பிரியனே கௌரி சுதனே. பாதம் நம்பும் ராமதாச வரதனே மோதக பிரியனே கௌரி சுதனே. ஆதிதேவ உனது இன்னருள் இல்லையே. ஆதிதேவ உனக்கு இன்னருள் இல்லையே. சேதூரில் உண்டோ ஸ்ரீ கணேச சரணம். கஜானன தேவ முனிவர் பணியும் தயால ஸ்ரீ கணேச சரணம்.